ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಈ ಒಂದು ವಿಡಿಯೋದೊಳಗಡೆ ನಿಮ್ಮ SSLC board ಎಕ್ಸಾಮ್ಗೆ ಹೆಲ್ಪ್ ಆಗುವಂಥ second language kannadaದ ಪೂರಕ ಓದು ಆಗಿರುವಂಥ ಪಂಪಾ ತೀರದ ಪುಷ್ಪಗಳು ಎಂಬ ಪಾಠದ ಮೇಲೆ ಬರುವಂತಹ 2 ಅಂಕದ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಯಾಕಂದರೆ ಈ ಪಾಠದ ಮೇಲೆ ಬಂದಿರುವಂಥ ಹಿಂದೆ ಇರುವಂಥ ಪ್ರಶ್ನೆಗಳಿಗೆ ಸರಿಯಾದ ಸ್ಪಷ್ಟವಾದ ಉತ್ತರವನ್ನು ಬರೆಯೋದು ಗೊಂದಲ ಆಗ್ತಾ ಇದೆ ಅಂತ ಹೇಳಿ ಸಾಕಷ್ಟು ವಿದ್ಯಾರ್ಥಿಗಳು ಹೇಳಿದ್ದರಿಂದ ಈ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಇದೇ ರೀತಿಯಾಗಿ second language kannada ಇರ್ಬೋದು, kannada ಗ್ರಾಮರ್ ಇರ್ಬೋದು, ಮತ್ತು ಇನ್ನಿತರ ವಿಡಿಯೋಗಳನ್ನು ನಾನು ಕಂಟಿನ್ಯೂಸ್ ಆಗಿ ಮಾಡ್ತಾ ಇರ್ತೇನೆ. ಅದಕ್ಕೋಸ್ಕರ ಈ mahant muddanna ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಹೇಳ್ತಾ, ಇಲ್ಲಿ ಮೊದಲನೆಯ ಪ್ರಶ್ನೆ ಇದೆ ಪಾಠದ ಹಿಂದೆ, ಮಾನವೀಯ ಸಂಸ್ಕೃತಿಯಲ್ಲಿ ಹೂವು ಯಾವುದರ ಪ್ರತೀಕವಾಗಿದೆ? ಇದಕ್ಕೆ ಉತ್ತರ ಇಷ್ಟೇ ಬರೀಬೇಕು. ಹೂವು ಮಾನವೀಯ ಸಂಸ್ಕೃತಿಯ ಪರಂಪರೆಯಲ್ಲಿ ಕಾವ್ಯ, ಕಲೆ, ರಸಿಕತೆಗಳ ಸಂಕೇತವಾಗಿದೆ. ಸರಿನಾ? ಇಲ್ಲಿ ಅಲ್ಪ ವಿರಾಮಗಳನ್ನು ಹಾಕೋಬೇಕು. ಕಾವ್ಯ, ಕಲೆ, ರಸಿಕತೆಗಳ ಸಂಕೇತವಾಗಿದೆ. ಈ ಹೂವು ಸಂಪ್ರದಾಯದಲ್ಲಿ ಯಾವಾಗಲೂ ಮುಗ್ಧತೆಗೆ, ಮಧುರತೆಗೆ, ಸೌಂದರ್ಯಕ್ಕೆ, ಪವಿತ್ರಕ್ಕೆ ಸಾಕ್ಷಿಯಾಗಿದೆ. ಹೂವು ಭಕ್ತಿ, ಶ್ರದ್ಧೆ, ಪ್ರೀತಿ, ಶಾಂತಿಗಳಿಗೆ ಪ್ರತೀಕವಾಗಿ ನಡೆದು ಬಂದಿದೆ. ಉದಾಹರಣೆಗೆ ಬೈಬಲಿನಲ್ಲಿ ಯೇಸು ಕ್ರಿಸ್ತ ಹೊಲದಲ್ಲಿ ಅರಳಿ ನಿಂತ ಲೀಲಿ ಹೂಗಳನ್ನು ಮಾದರಿಯಾಗಿ ಹೆಸರಿಸುತ್ತಾನೆ. ವಿದ್ಯಾರ್ಥಿಗಳೇ, ಈ ರೀತಿಯಾಗಿ ಬರೆದ್ರೆ ನಿಮಗೆ 2ಕ್ಕೆ 2 ಅಂಕ ಸಿಗ್ತಾವ. ಒಂದಂತೂ ನಿಮಗೆ ಗೊತ್ತಿರಲಿ, ಪೂರಕ ಓದು ಪಾಠಗಳು ಏನಿದಾವೋ ಆ ಪಾಠಗಳ ಮೇಲೆ 3-4 ವಾಕ್ಯಗಳಲ್ಲಿ ಉತ್ತರಿಸುವ ಪ್ರಶ್ನೆಗಳು ಮಾತ್ರ ಬರ್ತಾವೆ. ಒಂದು ವಾಕ್ಯದಲ್ಲಿ ಉತ್ತರಿಸುವ ಪ್ರಶ್ನೆಗಳದು ಬರೋದಿಲ್ಲ. ಹೀಗಾಗಿ 3-4 ವಾಕ್ಯಗಳಲ್ಲಿ ಉತ್ತರಿಸುವ ಪ್ರಶ್ನೆಗಳಿಗೆ 2ಕ್ಕೆ 2 ಅಂಕ ಪಡ್ಕೊಳ್ಬೇಕು ಅಂದ್ರೆ ನೀವು ವಾಕ್ಯಗಳನ್ನ ರಚನೆ ಮಾಡಿ ಈ ರೀತಿಯಾಗಿ ಉತ್ತರ ಬರಿಬೇಕಾಗ್ತದೆ. ಸರಿ, ಎರಡನೇ ಪ್ರಶ್ನೆ, ಶಿಷ್ಯನು ಪದ್ಮಪಾದಾಚಾರ್ಯನೆಂದು ಹೇಗೆ ವಿಖ್ಯಾತನಾದನು? ಒಂದು ಕಾಳರಾತ್ರಿಯಲ್ಲಿ ಶಿಷ್ಯನು ಗುರು ದರ್ಶನಕ್ಕಾಗಿ ತಲ್ಲಣಿಸಿ ಬರುವಾಗ ಗುರು ಹೊಳೆಯ ಆಚೆಗೆ ಮರದಡಿಯಲ್ಲಿ ಕುಳಿತಿದ್ದರು. ಆಗ ಭಕ್ತಿ ಪರವಶನಾದ ಶಿಷ್ಯ ಗುರುವಿದ್ದೆಡೆಗೆ ಆ ನೀರಿನಲ್ಲಿಯೇ ನಡೆದು ಹೋಗಲು ಹೊರಟ. ಅವನ ಶ್ರದ್ಧೆ ಅಷ್ಟು ಶ್ರೇಷ್ಠ. ಅವನು ಹೆಜ್ಜೆ ಇಟ್ಟಲ್ಲಿ ಇಡುವಲ್ಲಿ ಕೆಳಗೊಂದು ಬಲಿಷ್ಠ ತಾವರೆ ಅರಳಿ ನಿಂತಿತಂತೆ. ಆ ತಾವರೆಗಳ ಮೇಲೆ ಹೆಜ್ಜೆ ಇಡುತ್ತಾ ಆತ ಗುರುಚರಣ ಕಮಲದಲ್ಲಿ ಮಿಲಿಂದಾಯಮಾನವಾಗಲು ಬಂದು ಸೇರಿದ. ಆದ್ದರಿಂದ ಶಂಕರರ ದಿಗ್ವಿಜಯದಲ್ಲಿ ಆತ ಪದ್ಮಪಾದಾಚಾರ್ಯನೆಂದು ವಿಖ್ಯಾತನಾದ. ನೋಡ್ರಿ, ಯಾರಿಗೆ ಇಷ್ಟು ಡಿಟೇಲ್ ಆಗಿ ಬರೀಲಿಕ್ಕೆ ಸಾಧ್ಯ ಆಗ್ತದೆ ಅವರು ಬರೀರಿ. ಇಷ್ಟು ಬರೀಲಿಕ್ಕೆ ಆಗೋದಿಲ್ಲ ನಮಗ, ಇನ್ನೂ ಶಾರ್ಟ್ ಬೇಕು ಉತ್ತರ ಅನ್ನುವಂಥವ್ರು ಇಲ್ಲಿ ಕೆಳಗಡೆ ಅಥವಾ ಅಂತ ಹಾಕಿ ಕೊಟ್ಟಿದ್ದೇನೆ ನೋಡ್ರಿ, ಇದನ್ನ ಬರೀರಿ. ಭಕ್ತಿ ಪರವಶನಾದ ಶಿಷ್ಯನು ಗುರುವನ್ನು ಭೇಟಿಯಾಗಲು ನೀರಿನಲ್ಲಿ ನಡೆದು ಹೊರಟನು. ಅವನು ಹೆಜ್ಜೆ ಇಟ್ಟಲ್ಲಿ ಕೆಳಗೊಂದು ತಾವರೆ ಅರಳಿ ನಿಂತಿತು. ಆ ತಾವರೆಗಳ ಮೇಲೆ ನಡೆದು ಹೋಗಿ ಗುರು ಪಾದಗಳಿಗೆ ನಮಸ್ಕರಿಸಿದ. ಹೀಗೆ ಶಿಷ್ಯನು ಪದ್ಮಪಾದಾಚಾರ್ಯನೆಂದು ವಿಖ್ಯಾತನಾದನು. ಇಷ್ಟು ಬರೆದ್ರು ನಿಮಗೆ ಎರಡಕ್ಕೆರಡು ಅಂಕ ಸಿಗ್ತದೆ. ಮೂರನೇ ಪ್ರಶ್ನೆ, ವಾಲ್ಮೀಕಿಯು ಹೂಗಳ ಹುಟ್ಟು ಹೇಗೆ ಬಣ್ಣಿಸಿದ್ದಾರೆ? ಬಹುಶಃ ಈ ಪ್ರಶ್ನೆಗೆ ಉತ್ತರ ಬಹಳಷ್ಟು ಜನರಿಗೆ ಗೊಂದಲ ಆಗ್ಯದ ನೋಡ್ರಿ. ಆದಿಕವಿ ವಾಲ್ಮೀಕಿಯು ಹೂಗಳ ಹುಟ್ಟನ್ನು ಬಣ್ಣಿಸಿದ್ದಾರೆ. ಹೂ ಅತ್ಯಂತ ಹೃದಯಂಗಮವಾಗಿದೆ. ಅಪೂರ್ವ ಸಂದೇಶವನ್ನು ಸದ್ದಿಲ್ಲದೆ ಸಹಜವಾಗಿ ಸಾರುತ್ತದೆ. ಚೆಲುವಿನ ನಗೆ ಒಲವಿನ ಕಂಬನಿ ಅರಳಿದ್ದುಂಟು. ನೋಡ್ರಿ, ಇಲ್ಲಿವರೆಗೂ ಏನದಲ್ಲ ಇಷ್ಟು ಇದು ಪುಸ್ತಕದಲ್ಲಿದೆ, ಅದನ್ನೇ ನಾನು ವಾಕ್ಯ ರೂಪದೊಳಗೆ ಮಾಡಿ ಕೊಟ್ಟಿದ್ದೇನೆ. ಈ ಮುಂದಿನ ಒಂದು ಸಾಲನ್ನು ಸೇರಿಸ್ಲಿಕ್ಕೆ ಪ್ರಯತ್ನ ಮಾಡ್ರಿ. ಮಾತಂಗ ಋಷಿಗಳ ಶಿಷ್ಯನ ಬೆವರಿನ ಹನಿಗಳಿಂದ ಪಂಪಾ ತೀರದಲ್ಲಿ ನಾಶವಾಗದ ನಿತ್ಯ ಪುಷ್ಪಗಳು ಹುಟ್ಟಿದವು ಎಂದಿದ್ದಾರೆ. ವಿಡಿಯೋ ಪಾಸ್ ಮಾಡಿ ಇವನ್ನೆಲ್ಲ ನೀವು ನೋಟ್ ಮಾಡ್ಕೊಂತ ಹೋಗ್ರಿ. ಪಂಪಾ ತೀರದ ಪುಷ್ಪಗಳು ಯಾವುವು? ನೋಡ್ರಿ, ಪಂಪಾ ಸರೋವರದ ತೀರದಲ್ಲಿ ಎಂದಿಗೂ ಬಾಡದ ಸಾಯದ ಹೂಗಳು ಅರಳಿವೆ. ಮಾತಂಗ ಋಷಿಗಳ ಶಿಷ್ಯ ತಮ್ಮ ಗುರುಗಳಿಗಾಗಿ ಸಮಿತ್ ಪುಷ್ಪಗಳ ಮೂಟೆಗಳನ್ನು ನೇಮನಿಷ್ಠೆಯಿಂದ ತರುತ್ತಿದ್ದನು. ಆಗ ಅವನ ಮೈಯಿಂದ ನೆಲಕ್ಕೆ ಬಿದ್ದ ಬೆವರ ಹನಿಗಳಿಂದ ಪಂಪಾ ತೀರದಲ್ಲಿ ಹೂವುಗಳು ಉಂಟಾದವು. ಎಂದೆಂದಿಗೂ ನಾಶವಾಗುವುದಿಲ್ಲ. ಅದೇ ನಿಜವಾದ ನಿತ್ಯ ಪುಷ್ಪಗಳು. ನೀವು ಇಷ್ಟ ಬರೆದ್ರೂ ಸಹಿತ ನಡೀತದ. ಇದ್ರ ಜೊತೆಗೆ ನಾ ಕೆಳಗಡೆ ಏನು ಕೊಟ್ಟಿದ್ದೀನಲ್ಲ ಇಲ್ಲಿ, ಇದನ್ನು ಸಹಿತ ನೀವು ಬರೀರಿ, ಅಂದ್ರೆ ಇನ್ನೂ ಉತ್ತರ ಸಾಲಿಡ್ ಆಗ್ತದೆ. ಸೊ ನಿಮಗೆ ಚಾಯ್ಸ್, ನಿಮಗೆ ಯಾವ್ದು ಈಸಿ ಆಗ್ತದ ಆ ರೀತಿಯಾಗಿ ಮಾಡ್ರಿ. ಮುಂದಿನ ನೋಡ್ರಿ, ಗುರು ಸೇವೆ ತಪಾಚರಣೆ ಒಂದು ಆದರ್ಶದ ಸಾಧನೆಯಲ್ಲಿಯ ನಿರಂತರ ಶ್ರಮದಿಂದ ಹೊರಟ ಬೆವರ ಹನಿ ಸ್ವಾತಿ ಮಳೆ ಸಿಂಪಿಯನ್ನು ಸೇರಿ ಮುತ್ತಾಗುವಂತೆ ಸೊಬಗಿನ ಸಂತೆಯಾಗಿ ನಿಂತವು. ವಿದ್ಯಾರ್ಥಿಗಳು ಇಷ್ಟು ಈ ರೀತಿಯಾಗಿ ಬರೀರಿ. ಮತ್ತೆ ಯಾವ್ದಾದ್ರು ಪಾಠದ ಮೇಲೆ ಪ್ರಶ್ನೋತ್ತರಗಳು ಬೇಕು ಅಂದ್ರೆ ಕಮೆಂಟನ್ನು ಮಾಡ್ರಿ, ನಾನು ನಿಮಗೆ ಅದಕ್ಕೆ ಉತ್ತರ ನಾನು ನಿಮಗೆ ಕೊಡ್ತೇನೆ. ಮತ್ತೆ ಇನ್ನೂ ಹೆಚ್ಚಿನ ವಿಡಿಯೋಗಳು mahant muddanna YouTube ಚಾನಲ್ನ ಪ್ಲೇಲಿಸ್ಟ್ನೊಳಗದಾವ, ನೀವು ಅಲ್ಲಿ ಹೋಗಿ ನೋಡ್ಕೋಬಹುದು. ಧನ್ಯವಾದಗಳು.